ಚಾರ್ವಿ, ಇದುವರೆಗೂ ನಾವು ತಲಕಟ್ಟೆಯಿಂದ ಹಿಡಿದು ಐತ್ವದವರೆಗಿನ ಸ್ವರಚಿಹ್ನೆಗಳನ್ನು ವ್ಯಂಜನಾಕ್ಷರಗಳಿಗೆ ಹಾಕೋದನ್ನು ಅಭ್ಯಾಸ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಇವತ್ತು ಓತ್ವವನ್ನು ಸ್ವರಚಿಹ್ನೆಗಳಿಗೆ ಹಾಕೋದನ್ನು ಅಭ್ಯಾಸ ಮಾಡೋಣ.
ಹ್ಞೂ
ಈಗ ಕಾ ಕಪ್ಪಲಿಗೆ ಮೇಲೆ ನಾನು ಎರಡು ಪದಗಳನ್ನು ಬರೆದಿದ್ದೀನಿ.
ಹ್ಞೂ
ಒಂದು ಕೊಡ, ಇನ್ನೊಂದು ದೊರೆ.
ಹ್ಞೂ ಹ್ಞೂ
ಇದರಲ್ಲಿರ್ತಕ್ಕಂಥ ನಾಲ್ಕು ಅಕ್ಷರಗಳಿಗೆ ಓತ್ವದ ಸ್ವರಚಿಹ್ನೆಯನ್ನು ಸೇರಿಸಿ ಕಪ್ಪಲಿಗೆ ಮೇಲೆ ಬರೆದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅವುಗಳನ್ನು ನೀನು ಬಿಡಿಸಿ ಓದು.
ಕಕಿಲಕ ಕಕ್ಕಂಬುಗು ನಗುಸುನಿ ತ ಕಾಗುಣಿತ ಓ ಓತ್ವ ಕಕತೊಕೊ ಡ ಕೊಡ. ಕ ಪ್ಲಸ್ ಓತ್ವ ಈಕ್ವಲ್ಸ್ ಕಕತ್ವಕೊ ಡ ಪ್ಲಸ್ ತಲಕಟ್ಟು ಈಕ್ವಲ್ಸ್ ಡ. ಡಕತ್ವ ದೊ ರಕೆತ್ವ ರೆ ದೊರೆ. The plus ಓತ್ವ ಈಕ್ವಲ್ಸ್ ದೊ. ರು ಪ್ಲಸ್ ಏತ್ವ ಈಕ್ವಲ್ಸ್ ರಕೆತ್ವ ರೆ. ಕೆ ಎಂ ಚಕ್ಕಳ ಚ ಹೊಸ ಕತ್ರಿ ಕ K M Charvi.
Very good, ತುಂಬ ಚೆನ್ನಾಗಿ ಹೇಳಿದ್ದೀಯ. ಆ ಸ್ವರಚಿಹ್ನೆಗಳನ್ನು ಈ ವ್ಯಂಜನಾಕ್ಷರಗಳಿಗೆ ಸೇರಿಸೋದನ್ನು ಭಾಳ ಚೆನ್ನಾಗಿ ಕಲ್ತ್ಕೊಂಡಿದ್ದೀಯ. ಅವುಗಳನ್ನು ಚೆನ್ನಾಗಿ ಬಿಡಿಸಿ ಹೇಳ್ತಾ ಇದ್ದೀಯ. ಅದು ನಿನ್ನ ಜಾಣತನ. ಅದಕ್ಕಾಗಿ ನಾನು ನಿನಗೆ ಧನ್ಯವಾದಗಳು ಹೇಳ್ತೀನಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಅಭಿನಂದನೆಗಳು ಹೇಳಪ್ಪ.
ಅಭಿನಂದನೆಗಳು. ಹೋಗಿ ಬರುತ್ತೇನೆ.
ಹೋಯ್ ಬಾರಪ್ಪ, ದೇವ್ರು ಒಳ್ಳೇದು ಮಾಡಲಿ.